ನಮಸ್ತೆ ಮಾಸ್ಟರ್ಸ್, ನೀವು ಮೈಗ್ರೇನ್, ಕ್ಲಸ್ಟರ್ ತಲೆನೋವು, ಹೃದಯದ ಕಾಯಿಲೆ, ಬೆನ್ನು ನೋವು ಇಂತಾದ ಹಲವಾರು ರೋಗಗಳಿಂದ ಬೇಸರಗೊಂಡಿದ್ದೀರಾ?
ಎಂದು ಮುಕ್ತಿ ಪಡೆಯಲು ಬಯಸುವಿರಾ?
ನಿಮ್ಮೊಳಗೆ ನೀವು ಪ್ರಯಾಣ ಬೆಳೆಸಿ ನಿಮ್ಮ ಸುಪ್ತ ಪ್ರಜ್ಞೆಯೊಂದಿಗೆ ತ್ವರಿತವಾಗಿ ಸಂಪರ್ಕ ಬೆಳೆಸಲು ಬಯಸುವಿರಾ?
ಸಾಧನೆಯನ್ನು ಉನ್ನತ ಹಂತಕ್ಕೆ ತೆಗೆದುಕೊಂಡು ಹೋಗಲು ಬಯಸುವಿರಾ?
ನಿಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಚ್ಚು ಶಾಂತಿ ಮತ್ತು ಆಳವಾದ ವಿಶ್ರಾಂತಿಯನ್ನು ಪಡೆಯಲು ಬಯಸುವಿರಾ?
ಹಾಗಾದರೆ ನಮ್ಮೊಂದಿಗೆ ಶ್ರೀರಂಗಪಟ್ಟಣ ಇನ್ನರ್ ಲೈಟ್ ಧ್ಯಾನ ಮಹಾಯಜ್ಞದಲ್ಲಿ ಪಾಲ್ಗೊಳ್ಳಿ.
ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಡಬ್ಲ್ಯೂ ಡಬ್ಲ್ಯೂ ಡಾಟ್ ಏಕತ್ವ ಡಾಟ್ ಆರ್ಗನೈಸೇಷನಲ್ಲಿ ಇಂದೇ ನಿಮ್ಮ ಸ್ಥಳವನ್ನು ಕಾಯ್ದಿರಿಸಿಕೊಳ್ಳಿ.